ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಅಕ್ಕಿ ಕಂಡರೆ ಇದು ಬಹುಪಾಲು ಸಕಾರಾತ್ಮಕ ಸೂಚನೆಯಾಗಿ ಪರಿಗಣಿಸಲಾಗುತ್ತದೆ. ಕನಸುಗಳು ಮಾನಸಿಕ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತವೆ ಹಾಗೂ ಭವಿಷ್ಯದ ಸುಳಿವುಗಳಿಗಾಗಿ ಕೆಲವೊಮ್ಮೆ ವಿವರಿಸಲಾಗುತ್ತದೆ. ಇಲ್ಲಿ ಅಕ್ಕಿ ಕನಸಿನ ಅರ್ಥವನ್ನು ಮೂರು ದೃಷ್ಟಿಕೋನಗಳಲ್ಲಿ ತಿಳಿದುಕೊಳ್ಳೋಣ. ಧಾರ್ಮಿಕ ಅಥವಾ ಮಾನ್ಯತೆ ದೃಷ್ಟಿಯಿಂದ ಅಕ್ಕಿ ಎನ್ನುವುದು ಶುದ್ಧತೆ, ಐಶ್ವರ್ಯ ಮತ್ತು ಸಂತೋಷದ ಪ್ರತೀಕವಾಗಿದೆ. ಕನಸಿನಲ್ಲಿ ಅಕ್ಕಿ ನೋಡಿದರೆ ಅದನ್ನು ದೈವಿಕ ಆಶೀರ್ವಾದವೆಂದು ವ್ಯಾಖ್ಯಾನಿಸಬಹುದು. ಇದು ಮನೆಯಲ್ಲಿನ ಶಾಂತಿ, ಸಮೃದ್ಧಿ ಹಾಗೂ ಧರ್ಮಪರ ಜೀವನಕ್ಕೆ ಸೂಚನೆಯಾಗಿರಬಹುದು. ಸಾಮಾಜಿಕ ಮನೋವಿಜ್ಞಾನ ದೃಷ್ಟಿಯಿಂದ ಸೈಕಲಾಜಿಕಲ್ ಸೋಷಿಯಲ್ ಮೀನಿಂಗ್, ಅಕ್ಕಿ ನಮ್ಮ ಆಹಾರದ ಮೂಲವಾಗಿದೆ. ಕನಸಿನಲ್ಲಿ ಅಕ್ಕಿ ಕಾಣುವುದು basic security, basic needs fulfilled ಎಂಬ ಅರಿವಿನ ಚಿಹ್ನೆಯಾಗಿರಬಹುದು. ನೀವು ಯಾವುದೇ ಆರ್ಥಿಕ ಗೊಂದಲ ಅಥವಾ ತೊಂದರೆ ಅನುಭವಿಸುತ್ತಿದ್ದರೆ ಈ ಕನಸು ನಿಮ್ಮ ಭರವಸೆಯ ಸಂಕೇತವಾಗಿದೆ. ವೈಜ್ಞಾನಿಕ ದೃಷ್ಟಿಕೋನ, ಕನಸಿನಲ್ಲಿ ದಿನನಿತ್ಯದ ವಸ್ತುಗಳು ಹೆಚ್ಚಾಗಿ ಆಹಾರ ಕಾಣುವುದು ಸಾಮಾನ್ಯ. ಇದು ನಮ್ಮ ದೈನಂದಿನ ಚಿಂತನೆಗಳು ಅಥವಾ ಬಾಹ್ಯ ಚಟುವಟಿಕೆಗಳ ಪರಿಣಾಮವಾಗಿರಬಹುದು. ನೀವು ಹಸಿವಾಗಿದ್ದರೆ ಅಥವಾ ಊಟದ ಬಗ್ಗೆ ಚಿಂತಿಸುತ್ತಿದ್ದರೆ ಅಕ್ಕಿ ಕನಸು ಬರುವುದು ಸಹಜವಾಗಿದೆ. ಕನಸಿನ ಪರಿಸ್ಥಿತಿ ಇದರ ಅರ್ಥ ಅಕ್ಕಿ ತಿನ್ನುವುದು ಸಂತೋಷ ಮತ್ತು ಸಮೃದ್ಧಿ, ಅಕ್ಕಿ ಚೆಲ್ಲಲ್ಪಡುವುದು ಹಣ ಅಥವಾ ಸಂಪತ್ತು ನಷ್ಟದ ಸೂಚನೆ, ಹೆಚ್ಚು ಅಕ್ಕಿ ಇರುವುದು ವೈಭವ, ಧನದ ಆಗಮನ, ಅಕ್ಕಿ ಕೊಳ್ಳುವುದು ಹೊಸ ಆದಾಯದ ಮುನ್ನೋಟ. ಅಕ್ಕಿ ತುಂಬಿದ ಬಟ್ಟಲನ್ನು ನೋಡಿದರೆ ಇದು ಆರ್ಥಿಕ ಲಾಭ, ಸಂತೋಷ ಮತ್ತು ಮನೆಯಲ್ಲಿನ ಅಭಿವೃದ್ಧಿಗೆ ಸೂಚನೆಯಾಗಿದೆ. ನೀವು ಆ ಸಮಯದಲ್ಲಿ ಕೆಲಸ ಹುಡುಕುತ್ತಿದ್ದರೆ ಇದು ಹೊಸ ಅವಕಾಶವಿರಬಹುದು. ಅಕ್ಕಿ ಚೆಲ್ಲಲ್ಪಟ್ಟರೆ ಇದು ನಷ್ಟ, ಅಸಮಾಧಾನ ಅಥವಾ ಕೆಲವೊಂದು ಗೊಂದಲದ ಸೂಚನೆಯಾಗಿದೆ. ನಿಮ್ಮ ಜೀವನದಲ್ಲಿ ದುಡ್ಡಿನ ವ್ಯವಹಾರ ಅಥವಾ ಸಂಬಂಧಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕೆ ಇದು ಸೂಚನೆ ನೀಡಬಹುದು. ಅಕ್ಕಿಯಿಂದ ಮಾಡಿದ ಅಡುಗೆ, ನೀವು ಹೊಸ ಬದಲಾವಣೆಗೆ ಸಿದ್ಧರಾಗಿದ್ದೀರಿ, ಹೊಸ ಯತ್ನಗಳು ಫಲಕಾರಿಯಾಗಲಿವೆ. ಅಕ್ಕಿ ಕೊಳ್ಳುತ್ತಿರುವ ಕನಸು, ಇದು ನಿಮ್ಮ ಆತ್ಮವಿಶ್ವಾಸ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಸೂಚನೆಯಾಗಿದೆ. ಒಬ್ಬ ವ್ಯಕ್ತಿಯಾಗಿ ನೀವು ಆತ್ಮ ಸಾಕ್ಷಾತ್ಕಾರದ ಹಾದಿಯಲ್ಲಿ ಇದ್ದೀರಾ ಎಂಬ ಪ್ರಶ್ನೆಯಾಗಿದೆ. ಈ ಕನಸು ನಿಮ್ಮ ಇತ್ತೀಚಿನ ಆಲೋಚನೆಗಳಿಗೆ ಸಂಬಂಧವಿರಬಹುದು. ನೀವು ಹಣದ ಬಗ್ಗೆ ಹೆಚ್ಚು ಯೋಚಿಸುತ್ತಿದ್ದರೆ ಅಥವಾ ಮನೆಗೆ ಏನಾದರೂ ಖರೀದಿಸುವ ಬಗ್ಗೆ ಪ್ಲಾನ್ ಮಾಡುತ್ತಿದ್ದರೆ ಇದರ ಪ್ರತಿಫಲವಾಗಿರಬಹುದು. ಕನಸಿನಲ್ಲಿ ಅಕ್ಕಿ ಕಾಣುವುದು ಸ್ಪಷ್ಟ ಅರ್ಥಗಳು, ಸಕಾರಾತ್ಮಕ ಅರ್ಥಗಳು. ಅಕ್ಕಿ ತುಂಬಿರುವ ಕನಸು ನಿಮ್ಮ ಮನೆಗೆ ಶಾಂತಿ, ಸಂತೋಷ, ಐಶ್ವರ್ಯ ಬರುತ್ತದೆ. ಅಕ್ಕಿ ಕೊಳ್ಳುತ್ತಿರುವುದು ಹೊಸ ಜವಾಬ್ದಾರಿ ಅಥವಾ ಲಾಭದ ಕೆಲಸ ಪ್ರಾರಂಭವಾಗುತ್ತದೆ. ಅಕ್ಕಿಯಿಂದ ಊಟ ತಯಾರಿಸುತ್ತಿರುವ ಕನಸು ನಿಮ್ಮ ಪರಿಶ್ರಮ ಫಲಿಸುತ್ತಿದೆ, ಸಮೃದ್ಧಿ ಎದುರಾಗಿದೆ. ಅಕ್ಕಿ ಕೊಡುವ ಕನಸು ಧರ್ಮದತ್ತ ಸಾಗುವ ಇಚ್ಛೆ, ಇತರರಿಗಾಗಿ ಮಾಡುತ್ತಿರುವ ಸಹಾಯ. ಎಚ್ಚರಿಕೆ ಸೂಚಿಸುವ ಅರ್ಥಗಳು. ಅಕ್ಕಿ ಚೆಲ್ಲಿ ಹೋಗುತ್ತಿರುವುದು ಅಥವಾ ಧೂಳಾಗುತ್ತಿರುವುದು ಹಣದ ವ್ಯಯ, ಸಮಯದ ನಷ್ಟ ಅಥವಾ ನಿರ್ಲಕ್ಷ್ಯದಿಂದಾಗಿ ಬಂದ ಸಮಸ್ಯೆಯಾಗಿದೆ.
ಅಕ್ಕಿಯ ಮೇಲೆ ಹೋಗುತ್ತಿರುವ ಕನಸು ತೊಂದರೆಗಳನ್ನು ನಿರ್ಲಕ್ಷ್ಯ ಮಾಡಬಾರದು, ಸಣ್ಣ ಸಂಗತಿಗೂ ಗಮನವಿರಲಿ. ತುಂಬ ವಿಶಿಷ್ಟ ಅರ್ಥ. ಕನಸಿನಲ್ಲಿ ಹೆಚ್ಚು ಬಿಳಿಯಾದ ಅಕ್ಕಿ ಕಾಣುವುದು ಶುದ್ಧತೆ, ಆತ್ಮವಿಶ್ವಾಸ ಮತ್ತು ಶುಭ ಬೆಳವಣಿಗೆ. ಕಪ್ಪು ಅಥವಾ ಕೊಳೆಯಾದ ಅಕ್ಕಿ ಆಸೆಗಳು ತುಂಬಿದರೂ ಅಸಫಲತೆಗೆ ಕಾರಣವಾಗಬಹುದಾದ ಅನಿಗ್ರಹಿತ ಪರಿಸ್ಥಿತಿಗಳಾಗಿವೆ. ಅಕ್ಕಿಯು ನಮ್ಮ ಸಂಸ್ಕೃತಿಯಲ್ಲಿ, ಜೀವನ ಶೈಲಿಯಲ್ಲಿ ಹಾಗೂ ಮಾನಸಿಕ ತಳಹದಿಯಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತಿರುವ ಆಹಾರವಾಗಿದೆ. ಕನಸಿನಲ್ಲಿ ಅಕ್ಕಿ ಕಾಣುವುದು ಅಷ್ಟು ಸುಲಭವಾದ ವಿಷಯವಲ್ಲ. ಇದು ಒಳಗಿನ ಜೀವಮಾನ, ನಂಬಿಕೆಯ ಆರ್ಥಿಕ ಸ್ಥಿತಿ, ಮನಸ್ಸಿನ ಸ್ಥಿತಿ ಮತ್ತು ಭವಿಷ್ಯದ ಸೂಚನೆಗಳ ಪ್ರತೀಕವಾಗಿದೆ. ಅಕ್ಕಿ ಇದು ಮೂಲ ಜೀವನೋಪಾಯ, ಬದುಕಿಗೆ ಅಗತ್ಯವಾದ ಮೂಲಭೂತ ಆಹಾರವಾಗಿದೆ. ಅಕ್ಕಿಯು ಬಹುತೇಕ ಧಾರ್ಮಿಕ ಕ್ರಿಯೆಗಳಲ್ಲಿ ಉಪಯೋಗವಾಗುವ ಒಂದು ವಸ್ತುವಾಗಿದೆ. ಧನಧಾನ್ಯ. ಅಕ್ಕಿ ಇರೋ ಮನೆಗೆ ಯಾಕೆ ಗಲಾಟೆ ಎಂಬ ಮಾತು ಕೇಳಿರುವಿರಿ. ಅಕ್ಕಿ ಕನಸಿನ ಹಿಂದೆ ಇರಬಹುದಾದ ಆಳವಿರುವ ಅರ್ಥಗಳು. ಅಕ್ಕಿ ಮನಸ್ಸಿನ ಸ್ಥಿತಿ. ನೀವು ಭರವಸೆಯಿಂದ ಹೊಸದಾಗಿ ಏನನ್ನಾದರೂ ಆರಂಭಿಸಬೇಕೆಂದು ಬಯಸುತ್ತಿದ್ದೀರಾ? ಹಸಿವಾಗಿದ್ದಾಗ ಅಥವಾ ಮನೆಯ ಪರಿಸ್ಥಿತಿಯ ಬಗ್ಗೆ ಹೆಚ್ಚು ಯೋಚಿಸುತ್ತಿದ್ದಾಗ ಈ ಕನಸು ಬರುತ್ತದೆ. ಅಕ್ಕಿ ಆರ್ಥಿಕ ಸೂಚನೆ. ಧನಲಾಭ, ನೂತನ ಆದಾಯದ ನಿರೀಕ್ಷೆ. ನಿಮಗೆ ಅವಕಾಶಗಳು ಇವೆ, ಆದರೆ ಸಂಪೂರ್ಣವಾಗಿ ಬಳಸಿಲ್ಲ. ಕಳೆದು ಹೋದ ಅಥವಾ ಕೆಟ್ಟು ಹೋದ ಅಕ್ಕಿ ಹಣದ ನಷ್ಟ ಅಥವಾ ನಿಮ್ಮ ಆರ್ಥಿಕ ನಿರ್ಧಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ಅಕ್ಕಿ ಮಾನಸಿಕತೆ ಮತ್ತು ಭಾವನೆ. ಅಕ್ಕಿ ಕನಸು ಶುದ್ಧತೆ ಮತ್ತು ನಿರ್ಮಲತೆಯ ಸಂಕೇತವಾಗಿದೆ. ನಿಮ್ಮ ಮನಸ್ಸು ನಿರಾಕಾರ ಭಾವನೆಗಳಿಂದ ಮುಕ್ತವಾಗ ಬಯಸುತ್ತಿದೆ. ಧಾರ್ಮಿಕ ಮತ್ತು ಜ್ಯೋತಿಷ್ಯ ದೃಷ್ಟಿಯಿಂದ ಅಕ್ಕಿ ದೇವಾಲಯಗಳಲ್ಲಿ ಪ್ರಸಾದವಾಗಿ ಕೊಡುವ ಪದಾರ್ಥ. ದೇವರ ಅನುಗ್ರಹಕ್ಕೆ ಅಕ್ಕಿಯು ಒಂದು ಸಂಕೇತವಾಗಿದೆ. ಅಕ್ಕಿಯ ಕನಸು ಬರುವುದು ದೇವರಿಂದ ಸಿಕ್ಕಿರುವ ಸೂಚನೆಯಂತೆ ಕೆಲವರು ಗ್ರಹಿಸುತ್ತಾರೆ. ವಿಶೇಷವಾಗಿ ಶ್ರಾವಣ, ನವರಾತ್ರಿ, ದೀಪಾವಳಿ, ಹೋಳಿಯ ಪವಿತ್ರ ದಿನಗಳಲ್ಲಿ ನಿಮಗೆ ಈ ಕನಸು ಬಂದ ನಂತರ ಏನಾದರೂ ಬದಲಾಗಿದೆ ಎಂದು ಅನಿಸಿದೆಯೇ? ಮನೆಯಲ್ಲಿ ಹೊಸ ವಿಷಯ ಆರಂಭವಾಯಿತಾ? ಸಾರಾಂಶವಾಗಿ ಅಕ್ಕಿ ಕನಸಿನಲ್ಲಿ ಬರುವುದು ಶುದ್ಧತೆ, ಸಮೃದ್ಧಿ, ಮನೆಯ ನೆಮ್ಮದಿ, ಆತ್ಮಸಾಧನೆ ಮತ್ತು ಆರ್ಥಿಕ ಬೆಳವಣಿಗೆ ಎಲ್ಲವುದರ ಒಂದು ಸಂಕೇತವಾಗಿದೆ. ಇದು ಹೆಚ್ಚು ಪಾಲು ಸಕಾರಾತ್ಮಕ ಕನಸು ಎನಿಸುತ್ತದೆ. ಆದರೆ ಅದು ಹೇಗೆ ಬಂತು, ಯಾವ ಸ್ಥಿತಿಯಲ್ಲಿದೆ, ನೀವು ಏನು ಮಾಡುತ್ತಿದ್ದೀರಿ, ಇದನ್ನು ಆಧರಿಸಿ ನಿಖರ ಅರ್ಥವನ್ನು ತಿಳಿಯಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.